ಇಮ್ಯಾಜಿನ್ ಮಾಡಿ, ಒಂದು ಇಂಟರ್ಸ್ಟೆಲ್ಲರ್ ಕಾಮೆಟ್ ನಮ್ಮ ಸೋಲಾರ್ ಸಿಸ್ಟಮ್ಗೆ ಬಂದು ಪಾಸ್ ಆಗ್ತಿದೆ. ಅದೇ ಸಮಯದಲ್ಲಿ Mars ಗ್ರಹದಲ್ಲಿ ಜೀವಗಳ ಸ್ಟ್ರಾಂಗೆಸ್ಟ್ ಕ್ಲೂ ಸಿಕ್ಕಿದೆ. ಈ ಎರಡೂ ಸ್ಟೋರೀಸು ಒಂದೇ ಸಮಯದಲ್ಲಿ ಕ್ರೇಜಿಯಾಗಿ ಕನೆಕ್ಟ್ ಆಗ್ತಿದ್ದಾವೆ. ಇನ್ಯಾಕ್ ತಡ, ಈ ಎರಡೂ space ಮ್ಯಾಟ್ರು ಏನು ಅಂತ ನೋಡೋಣ ಬನ್ನಿ. ಈ ಎರಡು ನ್ಯೂಸ್ಗಳು space ಲವರ್ಸ್ಗೆ ಪರ್ಫೆಕ್ಟ್ ಟ್ರೀಟ್ ಕೊಡ್ತಾ ಇದ್ದಾವೆ ಅಂತ ಹೇಳ್ಬೋದು. On one side mysterious visitor three I Atlas comet and ಇನ್ನೊಂದು ಸೈಡಲ್ಲಿ ಮಂಗಳ ಗ್ರಹದಲ್ಲಿ ಜೀವಿಗಳು ಬದುಕಿರ್ಬೋದು ಅನ್ನೋ ಇನ್ಫಾರ್ಮೇಶನ್ ಸಿಕ್ಕಿದೆ. ಈ ಎರಡು ಅಪ್ಡೇಟ್ಸ್ ಕಂಬೈನ್ ಆದರೆ ನಮ್ಮ ಯೂನಿವರ್ಸು ಎಷ್ಟು ಅಲೈವ್ ಅಂತ ಗೊತ್ತಾಗುತ್ತೆ. ಮೊದಲನೇದು ತ್ರೀ I atlas ಬಗ್ಗೆ ಸ್ಪೆಷಲ್ ಅಪ್ಡೇಟ್. ಈಗಾಗಲೇ ತ್ರೀ I atlas ಬಗ್ಗೆ ಒಂದು ಫುಲ್ ವಿಡಿಯೋನ ಮಾಡಾಕಿದ್ವಿ. ನಮ್ಮದೇ ಗ್ಯಾಲಕ್ಸಿಯ ಮತ್ತೊಂದು ಸೈಡ್ನಿಂದ ಬರ್ತಾ ಇರುವಂತಹ ಬೇರೊಂದು ನಕ್ಷತ್ರದ ಅವಶೇಷ ಅಂತ ಹೇಳ್ಬೋದು. July first twenty twenty five ಅಲ್ಲಿ ಅಟ್ಲಾಸ್ ಟೆಲಿಸ್ಕೋಪ್ ಇದನ್ನ ಫಸ್ಟ್ ಪತ್ತೆ ಹಚ್ಚಿತ್ತು. ಅದಕ್ಕೋಸ್ಕರನೇ ಇದಕ್ಕೆ ತ್ರೀ I atlas ಅಂತ ಹೆಸರಿಟ್ಟಿದ್ದಾರೆ. ತ್ರೀ I ಅಂದ್ರೆ ಮೂರನೇ ಇಂಟರ್ಸ್ಟೆಲ್ಲರ್ ಆಬ್ಜೆಕ್ಟ್ ಅಂತ. That mean first one was one I Oumuamua and second one was two I Borisov and now it's three I Atlas. ನೋಡೋದಕ್ಕೆ ಇದೊಂಥರ ಸಾಮಾನ್ಯ ಧೂಮಕೇತುನೇ, ಆದರೆ ಇದರ ಆರ್ಬಿಟ್ ಹೈಪರ್ಬೋಲಿಕ್ ಆಗಿದೆ. ಅಂದ್ರೆ ಇದು ನಮ್ಮ ಸೋಲಾರ್ ಸಿಸ್ಟಮ್ಗೆ ಒಂದು ಶಾರ್ಟ್ ಟೈಮ್ ಗೆಸ್ಟ್ ಅಂತ ಹೇಳ್ಬೋದಷ್ಟೇ. ಹಂಗ್ ಬಂದು ಹಿಂಗ್ ಹೋಗ್ತಾ ಇದೆ. ಆನ್ ಅಕ್ಟೋಬರ್ ಟ್ವೆಂಟಿ ನೈನ್ತ್ ಸೂರ್ಯನ ಅತಿ ಹತ್ತಿರದ ಜಾಗಕ್ಕೆ ಇದು ತಲುಪುತ್ತೆ. ಆಕ್ಚುಲಿ ನಮ್ಮ ಭೂಮಿಗೆ ಯಾವುದೇ ಥರ ತೊಂದರೆ ಇಲ್ಲ ಇದರಿಂದ.
ಹೋಗೋ ಮುಖ ತಿಕ್ಕ ಮುಚ್ಕೊಂಡು.
ಅಕಸ್ಮಾತ್ ನಮ್ಮ ಭೂಮಿ ಕಡೆ ಏನಾದರೂ ಬಂದಿದ್ರೆ ಅಷ್ಟೇ ಕತೆ. ಒನ್ಸ್ ಅಪಾನ್ ಎ ಟೈಮ್ ನಮ್ಮ ಡೈನಾಸರ್ಗಳಿಗಾಗಿದ್ದ ಗತಿ ನಮ್ಗಾಗ್ತಿತ್ತು ಅವಾಗ. ಸ್ಟಿಲ್ ನಮ್ಮ ಭೂಮಿಯಿಂದ ಒನ್ ಸೆವೆಂಟಿ ಮಿಲಿಯನ್ ಮೈಲ್ಸ್ ದೂರದಲ್ಲಿ ಪಾಸ್ ಆಗ್ತಾ ಇದೆ. So nothing to worry, we are safe. ಹಳೆ ವಿಡಿಯೋಗೂ ಈ ವಿಡಿಯೋಗೂ ಈಗ ಹೊಸ ಅಪ್ಡೇಟ್ ಏನಪ್ಪಾ ಅಂದ್ರೆ, ಈಗ ಹೊಸದಾಗಿ ಕ್ಯಾಪ್ಚರ್ ಮಾಡಿರುವಂತಹ ಇಮೇಜಸ್ ಹೇಳ್ತಾ ಇರೋದು ಈ ತ್ರೀ I ಅಟ್ಲಾಸ್ಗೆ ಶೈನಿ ಟೈಲ್ ಬೆಳೀತಾ ಇದೆ ಅಂತ, ಅಂದ್ರೆ ಹೊಳೆಯುತ್ತಿರುವಂತಹ ಬಾಲ ಬೆಳೀತಾ ಇದೆ ಅಂತ. ನೋಡೋದಕ್ಕೆ ಅಷ್ಟೊಂದೇನು ಡಿಫ್ರೆನ್ಸ್ ಕಾಣಿಸ್ತಾ ಇಲ್ಲ. It's like classic comet look ಅಲ್ಲೇ ಇದೆ, but compositions are totally different ಅಂತ ಹೇಳ್ಬೋದು. ಆಕ್ಚುಲಿ ಇದ್ರ ಕೋಮಾನ ವಾಚ್ ಮಾಡಿದ್ರೆ, ಅಂದ್ರೆ ಸುತ್ತಲಿನ halo, it was unusually rich in C O two. That means carbon dioxide ತುಂಬಾ ತುಂಬಿಕೊಂಡಿದೆ ಅಂತ ಹೇಳ್ಬೋದು. ನಾರ್ಮಲ್ ಆಗಿ ಎಲ್ಲ ಕಾಮೆಟ್ಸ್ ನಲ್ಲೂ ಹೈ ಅಮೌಂಟ್ ಅಲ್ಲಿ ವಾಟರ್ ಅಥವಾ ಐಸ್ ಪಾರ್ಟಿಕಲ್ಸ್ ಇರುತ್ತೆ. ಬಟ್ ಸ್ಪೆಷಲಿ ಈ ಕಾಮೆಟ್ ನಲ್ಲಿ C O two is crazily high. And ಈ ಬಾಲ ಬರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಈ ಕಾಮೆಟ್ ಅಲ್ಲಿರುವಂತಹ ice particle forty K G per second speed ಅಲ್ಲಿ ವೇಪರ್ ಅಂದ್ರೆ ಆವಿಯಾಗಿ ಕನ್ವರ್ಟ್ ಆಗ್ತಾ ಇದೆ. ಅಂಡ್ ಕಲರ್ ಚೇಂಜಿಂಗ್ ಕೂಡ ಕ್ವೈಟ್ಲಿ ಇಂಟ್ರೆಸ್ಟಿಂಗ್ ಅಂತ ಹೇಳ್ಬೋದು. ಫಸ್ಟ್ ಇದು ಗ್ಲೋಯಿಂಗ್ ರೆಡ್ ಆಗಿತ್ತು. ಅಂಡ್ ಬರ್ತಾ ಬರ್ತಾ ಸ್ಲೋಲಿ ನಮ್ಮ ಸೂರ್ಯನ ಬೆಳಕು ಬೀಳ್ತಿದ್ದಂಗೆ ಚೂರ್ ಚೂರೇ ಸೋಲಾರ್ ಕಲರ್ಗೆ ತಿರುಗ್ತು. ಅಂಡ್ ಸಮ್ ಪಿಕ್ಚರ್ಸ್ ಅಲ್ಲಿ ಗ್ರೀನಿಶ್ ಕಲರ್ ಕೂಡ ಕಾಣಿಸ್ತಾ ಇದೆ. And that may due to cyanide molecules ಕಾರಣ ಇರ್ಬೋದು ಅಂತ ಹೇಳ್ತಾ ಇದ್ದಾರೆ. ಅಂಡ್ ಇನ್ನೊಂದು ವಿಷಯ ಏನಂದ್ರೆ, ಇನಿಷಿಯಲಿ ಜಡ್ಜ್ ಮಾಡಿದ್ದಕ್ಕಿಂತ ಈಗ ಮಚ್ ಲಾರ್ಜರ್ ಅಂಡ್ ಡೆನ್ಸರ್ ಆಗಿದೆ ಅಂತ ತಿಳಿದು ಬಂದಿದೆ. ಅಂಡ್ ಇದರ ಟೈಲ್ ಶೇಪ್ ಕೂಡ ಬದಲಾಗಿರೋದನ್ನ ನೋಟ್ ಮಾಡಲಾಗಿದೆ. ಜೇಮ್ಸ್ ವೆಬ್ ಟೆಲಿಸ್ಕೋಪ್ ಈ ಚೇಂಜಸ್ ನ ನೋಟ್ ಮಾಡಿರುವಂತದ್ದು.
ಆ್ಯಂಡ್ ಆ್ಯಕ್ಚುಲಿ ಅಕ್ಟೋಬರ್ ತರ್ಡ್ Mars ಗೆ ಅತಿ ಹತ್ತಿರದಲ್ಲಿ ಇದು ಪಾಸ್ ಆಗುತ್ತೆ. ಮೋಸ್ಟ್ಲಿ ಇನ್ನೊಂದು ತ್ರೀ ಡೇಸ್ ಇರ್ಬೋದು. Just around thirty million kilometre ದೂರದಲ್ಲೇ ಪಾಸ್ ಆಗ್ತಿದ್ದೀವಿ Mars ಇಂದ. ಆ್ಯಕ್ಚುಲಿ Mars ಮೇಲೆ ಇರುವಂಥ ಸ್ಯಾಟಲೈಟ್ಸ್ಗಳೆಲ್ಲ ಇದ್ರ ಮೇಲೆ ಕಣ್ಣಿಟ್ಕೊಂಡು ನಿಂತಿರ್ತವೆ. ಈಗ ಜಸ್ಟ್ ಇಮ್ಯಾಜಿನ್ ಮಾಡಿ, ಒಂದು ಇಂಟರ್ಸ್ಟೆಲ್ಲರ್ ಕಾಮೆಟ್ Mars ನ ಅತಿ ಹತ್ತಿರದಲ್ಲಿ ಪಾಸ್ ಆಗುತ್ತೆ ಆ್ಯಂಡ್ Mars ನ ಸ್ಯಾಟಲೈಟ್ಗಳೆಲ್ಲ ಅದನ್ನು ರೆಕಾರ್ಡ್ ಮಾಡ್ತವೆ. It's an rare cosmic moment ಅಂತಲೇ ಹೇಳ್ಬೋದು on the present day twenty twenty ಫೈವಲ್ಲಿ ನಮಗೆ. ಬಟ್ ಮುಂದೆ ಒಂದು ನೂರು ಇನ್ನೂರು ವರ್ಷಗಳ ನಂತರ ನಮ್ಮ ನೆಕ್ಸ್ಟ್ ಜನ್ರೇಷನಲ್ಲಿ ಬರುವಂತಹ ಸೈಂಟಿಸ್ಟ್ಗಳು ಈ ಕಾಮೆಟನ್ನು space ಶಿಪ್ ಆಗಿ ಯೂಸ್ ಮಾಡ್ಕೊಂಡು ಬೇರೆ ಕಡೆ ಟ್ರಾವೆಲ್ ಮಾಡಿದ್ರು ಮಾಡ್ತಾರೆ. ಬಟ್ ಅಟ್ ಪ್ರೆಸೆಂಟ್ ನಾವು ಇದ್ರ ಸೈಜು, ಕಲರು ವಾಚ್ ಮಾಡ್ಕೊಂಡು ಕಾಲ ಕಳೀತಾ ಇದೀವಿ.
ಅಯ್ಯೋ, double meaning sir.
If two hundred year later ಯಾರಾದರೂ ಈ ವಿಡಿಯೋನ ವಾಚ್ ಮಾಡ್ತಾ ಇರೋರು ನಕ್ಕಿದ್ರು ನಗ್ತಾರೆ. ಆವಾಗ ನೋಡು, ಜಸ್ಟ್ ಕಾಂಪೋಸಿಷನ್ ಬಗ್ಗೆ ಇಷ್ಟೆಲ್ಲ ಚರ್ಚೆ ಮಾಡ್ತಾ ಇದ್ದಾರೆ ಅಂತ. ಓಕೆ, ಈ three I Atlas comet ಕತೆನ ಇಷ್ಟಕ್ಕೆ ನಿಲ್ಸೋಣ. ನೀವ್ಯಾರಾದರೂ ಇದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಬೇಕು ಅಂದರೆ ಒನ್ ಮಂತ್ ಬ್ಯಾಕ್ ಮಾಡಿರೋವಂಥ ನಮ್ಮದೇ ಚಾನಲಲ್ಲಿರುವಂಥ ವಿಡಿಯೋನ ವಾಚ್ ಮಾಡಿ. ಏನಿದು ತ್ರೀ I atlas ಅನ್ನುವಂಥ ಟೈಟಲ್ನಲ್ಲಿದೆ. ಇನ್ನು ಸೆಕೆಂಡ್ ಎಕ್ಸೈಟಿಂಗ್ ಅಪ್ಡೇಟ್ ಏನಪ್ಪ ಅಂದರೆ Mars ಲೈಫ್ ಕ್ಲೂಸ್. ಇದೇ ತಿಂಗಳು ನಾಸಾ ನೈಟ್ ನೈಟೇ ಒಂದು ಸ್ಪೆಷಲ್ ಅಪ್ಡೇಟ್ ಕೊಟ್ಬಿಡ್ತು. ಪರ್ಸಿವರೆನ್ಸ್ ರೋವರ್ಸ್ ಸೆರೆಟೋ ಕ್ಯಾಟರ್ನ ಬ್ರಿಡ್ಜ್ ಏಂಜಲ್ ಫಾರ್ಮೇಷನಲ್ಲಿ Mars ನ ಜಾಗದಲ್ಲಿರುವಂತಹ Cheyava Falls ಎನ್ನುವಂತಹ ಜಾಗದಲ್ಲಿ ರಾಕ್ ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಂಡಿದೆ. ಆಕ್ಚುಲಿ ಅದರೊಳಗಡೆ ವಿವಿಯಾನೆಟ್ ಅಂಡ್ ಗ್ರಿಗೈಟ್ನಂತಹ ಖನಿಜಗಳು ಸಿಕ್ಕಿವೆ. ಆಕ್ಚುಲಿ ಈ ಖನಿಜಗಳು ಭೂಮಿ ಮೇಲೆ ಸಾಮಾನ್ಯವಾಗಿ ಮೈಕ್ರೋ ಬ್ಯಾಕ್ಟೀರಿಯಲ್ ಆಕ್ಟಿವಿಟಿಯಿಂದ ಮಾತ್ರ ಬೆಳೀತವೆ. ಜೊತೆಗೆ ಆರ್ಗ್ಯಾನಿಕ್ ಕಾರ್ಬನ್ ಸಿಗ್ನಲ್ಸ್ ಕೂಡ ಡಿಟೆಕ್ಟ್ ಆಗಿವೆ ಅಂತ ಹೇಳ್ತಾ ಇದ್ದಾರೆ. ಇದು ಸಿಕ್ಕಿರುವಂತಹ ಜಾಗವನ್ನ ಲೆಪರ್ಡ್ ಸ್ಪಾಟ್ ಅಂತ ಕರೀತಾ ಇದ್ದಾರೆ. ಆಕ್ಚುಲಿ ಇದನ್ನೇನು NASA direct proof of life ಅಂತ ಹೇಳ್ತಾ ಇಲ್ಲ, ಬದಲಾಗಿ ಪಾಸಿಬಲ್ ಬಯೋಸಿಗ್ನೇಚರ್ ಅಂತ ಹೇಳ್ತಾ ಇದೆ. ಅಂದರೆ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಅಲ್ಲೆಲ್ಲ ಜೀವಗಳು ಇದ್ವು ಅಂತ ಹೇಳ್ತಾ ಇಲ್ಲ, ಬಟ್ ಈ ಬಯೋಸಿಗ್ನೇಚರ್ಗಳಿಂದ ಪಾಸಿಬಲಿ ಇದ್ ಇದ್ದಿರಬಹುದು ಅಂತ ಹೇಳಲಾಗ್ತಿದೆ. ಈಗ ನೆಕ್ಸ್ಟ್ ಏನಪ್ಪ ಅಂದರೆ ಫೈನಲ್ ಪ್ರೂಫ್ ಸ್ಯಾಂಪಲ್ಸ್ ಏನು ಸಿಕ್ಕಿದೆ ಅದನ್ನೆಲ್ಲ ಭೂಮಿಗೆ ರಿಟರ್ನ್ ಮಿಷನ್ ಮಾಡಬೇಕು. ವಿಜ್ಞಾನಿಗಳ ಪ್ರಕಾರ two thousand thirty two thirty three ತನಕ ಆಗ್ಬೋದು ಟೈಮು ಆ ಸ್ಯಾಂಪಲ್ಸು ಭೂಮಿ ತಲುಪುವಷ್ಟರಲ್ಲಿ ಅಂತ ಹೇಳಲಾಗ್ತಿದೆ. ಇದ್ರ ಜೊತೆಗೆ ಇನ್ನೂ ಪರ್ಸಿವರೆನ್ಸ್ ರೋವರು ಅಟ್ಮಾಸ್ಫಿಯರಲ್ಲಿರುವಂಥ ಡೀಟೇಲ್ಸನ್ನು ಕ್ಯಾಪ್ಚರ್ ಮಾಡ್ತಿದೆ. Dust devils, polar ozone sheets and almost forty kilometre ಹೈಟಲ್ಲಿರುವಂಥ dust and ice ಲೇಯರ್ಸ್ನೆಲ್ಲ collect ಮಾಡ್ತಿದೆ. ಆ್ಯಂಡ್ ಅಲ್ಟಿಮೇಟ್ಲಿ ನಮ್ಮ ವಿಜ್ಞಾನಿಗಳು Mars ನ ಇತಿಹಾಸನೆಲ್ಲ ಕೆದ್ಕಿ ಕೆದ್ಕಿ ತೆಗಿತಾ ಇದ್ದಾರೆ. ವೀಕ್ಷಕರೇ, ಒಂದು ಕಾಮೆಟ್ ಫಾರ್ ಅವೇ ಗ್ಯಾಲಕ್ಸಿಯಿಂದ ಬಂದಿರುವಂತಹ ಸ್ಪೆಷಲ್ ಗೆಸ್ಟು ಆ್ಯಂಡ್ ಇನ್ನೊಂದು Mars ನಮ್ಮ ಪಕ್ಕದ ಮನೆ ಮಂಗಳ ಗ್ರಹ ನಮ್ಮ ಸೋಲಾರ್ ಸಿಸ್ಟಮ್ನಲ್ಲಿ ಬದುಕಿದ್ದಂತಹ ಹಿಂದಿನ ಜೀವಿಗಳ ಬಗ್ಗೆ ಹಿಂಟ್ ಕೊಡ್ತಾ ಇದೆ. ಎರಡು ಅಪ್ಡೇಟ್ಗಳು ಹೇಳ್ತಿರೋದೊಂದೇ, ನಮ್ಮ ವಿಶ್ವ ಸಾಕಷ್ಟು ಕುತೂಹಲ ಹಾಗೂ ಸಾಕಷ್ಟು ವಿಸ್ಮಯಗಳನ್ನು ಒಳಗೊಂಡಿದೆ. ವೀಕ್ಷಕರೇ, ಈ space ರಿಲೇಟೆಡ್ ಅಪ್ಡೇಟ್ಸ್ ಇಷ್ಟವಾದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.